SIT ತನಿಖೆ ಕೇವಲ ಧರ್ಮಸ್ಥಳಕ್ಕೆ ಸೀಮಿತ ಅಲ್ಲ, ಇತರೆ ಪೊಲೀಸ್ ಠಾಣೆಯಲ್ಲಿನ ಎಲ್ಲಾ ಕೇಸ್ಗಳ ತನಿಖೆ ಆಗುತ್ತೆ. ಈಗಾಗಲೇ ದಾಖಲಾಗಿರುವ, ಮುಂದೆ ದಾಖಲಾಗುವ ಕೇಸ್ ತನಿಖೆ ಈಗಾಗಲೇ ಎಲ್ಲವೂ ಕೂಡ ಗೊತ್ತಾಗುತ್ತೆ. ಎಲ್ಲಾ ಕ್ರಿಮಿನಲ್ ಪ್ರಕರಣಗಳ ಸಮಗ್ರ ತನಿಖೆ ನಡೆಯುತ್ತೆ. ತನಿಖೆ ನಡೆಸಿ ಒಂದು ಅಂತಿಮ ವರದಿಯನ್ನು ನೀಡಲಿರುವಂತಹ SIT ತನಿಖಾ ತಂಡ. ಇವತ್ತು ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇರೋದು ಧರ್ಮಸ್ಥಳದಲ್ಲಿ ಹೂತಿಟ್ಟಿದ್ದೆ ಅನ್ನುವ ಶವಗಳ ಬಗ್ಗೆ ತನಿಖೆ ಆಗುತ್ತೆ. ಈ ತನಿಖೆ ಕೇವಲ ಅಲ್ಲಿಗೆ ಮಾತ್ರ ಸೀಮಿತ ಆಗೋದಿಲ್ಲ. ಬೇರೆ ಬೇರೆ ಪೊಲೀಸ್ ಠಾಣೆಯಲ್ಲೂ ಕೂಡ ಕ್ರಿಮಿನಲ್ ಕೇಸ್ಗಳು ದಾಖಲಾಗಿದ್ರೆ, ಮಿಸ್ಸಿಂಗ್ ಕೇಸ್ಗಳು ದಾಖಲಾಗಿದ್ರೆ ಇದರ ಬಗ್ಗೆ ಕೂಡ ಆ ಶವಗಳಿಗೂ ಆ ಕಂಪ್ಲೇಂಟ್ಗಳಿಗೂ ಏನಾದ್ರೂ ಲಿಂಕ್ ಇದೆಯಾ ಅನ್ನೋದ್ರ ಬಗ್ಗೆ ಕೂಡ ತನಿಖೆ ನಡೆಯುತ್ತೆ. ನೀವು ಅನ್ಕೋಬಹುದು SIT ರಚನೆ ಆಗಿದೆ, what next, ಏನು ಮಾಡ್ತಾರೆ ಅಂತೇಳಿ. SIT ತನಿಖಾ ತಂಡ ರಚನೆ ಆಗಿದೆ, ಆದ್ರೆ ತನಿಖೆಯಲ್ಲಿ ಇನ್ನೂ ಒಂದಷ್ಟು ಜನರ ನೇಮಕ ಆಗಬೇಕು. ಈ 4 ಜನ IPS ಅಧಿಕಾರಿಗಳು ಪ್ರಮುಖವಾಗಿ ಒಂದು ಮೀಟಿಂಗ್ ಅನ್ನ ಮಾಡ್ತಾರೆ. ಮೀಟಿಂಗ್ ಅನ್ನ ಮಾಡಿ ಯಾವ ರೀತಿಯಾಗಿ ತನಿಖೆ ನಡಿಬೇಕು, ತನಿಖಾ ತಂಡದಲ್ಲಿ ಯಾವೆಲ್ಲ ಅಧಿಕಾರಿಗಳಿರ್ಬೇಕು, ACP ಇರಬೇಕು, ಇನ್ಸ್ಪೆಕ್ಟರ್ ಯಾರು ಇರಬೇಕು, ಸಬ್ ಇನ್ಸ್ಪೆಕ್ಟರ್ ಯಾರು ಇರಬೇಕು, ಸ್ಟಾಫ್ ಎಷ್ಟು ಜನ ಇರಬೇಕು, ಇದರ ಬಗ್ಗೆ ಕೂಡ ಒಂದು ಮೀಟಿಂಗ್ ಅನ್ನ ಮಾಡ್ತಾರೆ. ಆ ಒಂದು ಟೀಮ್ ಅನ್ನ ಸೆಲೆಕ್ಟ್ ಮಾಡ್ತಾರೆ. ಟೀಮ್ ಸೆಲೆಕ್ಟ್ ಮಾಡಿ ಆ ಬಳಿಕ ಅದನ್ನ ತಗೊಂಡೋಗಿ ಗೃಹ ಇಲಾಖೆ ಕೊಡ್ತಾರೆ. ನಮಗೆ ಇಂತಿಂತವ್ರು ಬೇಕು, ಇಂತಿಂಥವ್ರು ಬೇಕು, ಇಂಥ ಇನ್ಸ್ಪೆಕ್ಟರ್ ಬೇಕು. ಯಾಕೆ ಆ ಇನ್ಸ್ಪೆಕ್ಟರ್ ಬೇಕು? ಅವರು ಟೆಕ್ನಿಕಲ್ ಅಲ್ಲಿ ಎಕ್ಸ್ಪರ್ಟ್ ಆಗಿರ್ತಾರೆ. ಮತ್ತೊಬ್ಬ ACP ಬೇಕು. ಯಾಕೆ ಆ ACP ಬೇಕು? ಅವರು ಫಿಸಿಕಲಿ ಎಕ್ಸ್ಪರ್ಟ್ ಆಗಿರ್ತಾರೆ. ಇಂಥ ಸಬ್ ಇನ್ಸ್ಪೆಕ್ಟರ್ ಬೇಕು. ಯಾಕೆ? ಯಾವುದೋ ಒಂದು ಏರಿಯಾಗೆ ಹೋಗಬೇಕು, ಅಲ್ಲಿ ಫಿಸಿಕಲಿ ಇನ್ವೆಸ್ಟಿಗೇಷನ್ ಮಾಡಬೇಕು ಅಂದಾಗ ಆತನಿಗೆ ಧೈರ್ಯ ಜಾಸ್ತಿ ಇರುತ್ತೆ, ಆತ ಮಾತ್ರ ಅಲ್ಲಿ ನುಗ್ಗೋದಕ್ಕೆ ಸಾಧ್ಯ, ಆತನಿಗೆ ಡೇರಿಂಗ್ ಆಫೀಸರ್ ಅಂತ ಕೂಡ ಕರೀತಾರೆ. ಹಾಗಾಗಿ ಆತ ಬೇಕು ಅಂತ ಹೇಳ್ತಾರೆ. ಇನ್ನು ಯಾರನ್ನಾರು ವಶಕ್ಕೆ ತಗೊಂಬಂದು ಒಂದು ಕಡೆ ಇಟ್ಟು ಅವರನ್ನ ವಿಚಾರಣೆಗೊಳಪಡಿಸಿದಾಗ ಅವರನ್ನ ಕಾವಲು ಕಾಯೋದಕ್ಕೆ ಒಂದಷ್ಟು ಜನ ಸಿಬ್ಬಂದಿಗಳು ಬೇಕು. ಈ ತರದ ಒಂದು ಟೀಮ್ ರೆಡಿ ಆಗುತ್ತೆ ವೀಕ್ಷಕರೇ. ಮೊದಲಿಗೆ ಆ ಟೀಮ್ ರೆಡಿ ಆಗುತ್ತೆ, ಅದಾದ ಬಳಿಕ ಅಸಲಿ ತನಿಖೆ ಶುರುವಾಗುತ್ತೆ. ಈಗ ಸರ್ಕಾರದಿಂದ ಮುಖ್ಯಸ್ಥರ ನೇಮಕ ಆಗಿದೆ ಅಷ್ಟೇ, ಮುಖ್ಯಸ್ಥರ ಜೊತೆಯಲ್ಲಿ ಕೆಲಸ ಮಾಡುವಂತ ತಂಡ ಕೂಡ ಈಗ ರೆಡಿ ಆಗಬೇಕು. ಸಿದ್ದರಾಮಯ್ಯ ಅವರು ಸೂಚನೆ ಕೊಟ್ಟಿದ್ದಾರೆ, ತಲೆ ಬುರುಡೆಗಳ ಬಗ್ಗೆ ಮಾತ್ರ ತನಿಖೆ ಆಗಬೇಕು, ತನಿಖೆ ನಡೆಸಿ ವರದಿಯನ್ನ ಕೊಡಬೇಕು ಅಂತೇಳಿ. ಮತ್ತಷ್ಟು ಮಾಹಿತಿಯನ್ನ ಕೊಡೋದಕ್ಕೆ ನಮ್ಮ ಪೊಲಿಟಿಕಲ್ ರಿಪೋರ್ಟರ್ ಹನುಮಂತು ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಹನುಮಂತು, ಈಗ ಒಂದು ಕಡೆ ಸರ್ಕಾರದ ಮೇಲೆ ತೀವ್ರ ಒತ್ತಡಗಳಿತ್ತು, ಇವತ್ತು ಸಾಮಾಜಿಕ ಜಾಲತಾಣದಲ್ಲಿ ಸಾಕಷ್ಟು ಚರ್ಚೆಗಳಾಗ್ತಾ ಇತ್ತು, ಸಾಕಷ್ಟು ಸುದ್ದಿಗಳು ಹರಿದಾಡ್ತಾ ಇತ್ತು. ಸರ್ಕಾರಕ್ಕೆ ಎಲ್ಲೋ ಒಂದು ಕಡೆ ವಿಪಕ್ಷ ಚಾಟಿ ಬೀಸುವಂತ ಕೆಲಸವನ್ನ ಮಾಡ್ತಾ ಇತ್ತು. ಹಾಗಾಗಿ ನಿನ್ನೆಯೇ ಸಮಾಲೋಚನೆಯನ್ನ ಮಾಡಿದ್ರು ಸಿಎಂ ಸಿದ್ದರಾಮಯ್ಯ ಅವರು ಪರಮೇಶ್ವರ್ ಅವರ ಜೊತೆಯಲ್ಲಿ, ಗೃಹ ಮಂತ್ರಿಗಳ ಜೊತೆಯಲ್ಲಿ. SIT ರಚನೆ ಮಾಡಬೇಕು ಅಂತಂದ್ರೆ ಮಾಡೋಣ ಅಂತೇಳಿ ಈಗ ನಿರ್ಧಾರವನ್ನ ತಗೊಂಡಿದ್ದಾರೆ. ನಿನ್ನೆ ಸಂಜೆ ಅದಕ್ಕೆ ಅಂಕಿತ ಕೂಡ ಸಿಕ್ಕಿದೆ. ಇವತ್ತು SIT team ಕೂಡ ರಚನೆ ಆಗಿದೆ. ಈ SIT ತನಿಖಾ ತಂಡದ ಮುಂದಿನ ಕೆಲಸದ ಬಗ್ಗೆ ಆಮೇಲೆ ಮಾತಾಡೋಣ. ಆದ್ರೆ ರಾಜ್ಯ ಸರ್ಕಾರ ಈಗ SIT ತನಿಖಾ ತಂಡವನ್ನ ರಚನೆ ಮಾಡಿದೆ. ಅವರಿಗೆ ಏನೆಲ್ಲ ಫ್ರೀ ಹ್ಯಾಂಡ್ ಅನ್ನ ಕೊಟ್ಟಿದೆ, ತನಿಖೆ ಹೇಗೆಲ್ಲ ನಡೆಸಬೇಕು ಅಂತೇಳಿ ಮಾರ್ಗಸೂಚಿಯನ್ನ ಕೊಡುತ್ತೆ. ಒಟ್ಟಾರೆಗೆ ರಾಜ್ಯ ಸರ್ಕಾರದ ಪ್ಲಾನ್ ಏನು?
ನಾಗೇಂದ್ರ ಬಾಬು, ಅತ್ಯಂತ ಸೂಕ್ಷ್ಮಾತಿ ಸೂಕ್ಷ್ಮ ಪ್ರಕರಣ ಅಂತಂದು ಹೇಳಿದ್ರೆ Dharmasthala ದ ಠಾಣಾ ವ್ಯಾಪ್ತಿಯಲ್ಲಿ ಹೂತಿಟ್ಟಿರುವಂತಹ ನೂರಾರು ಶವಗಳನ್ನ ಹೂತಿಟ್ಟಿದ್ದೇವೆ ಅನ್ನುವಂತಹ ಅನಾಮಧೇಯ ವ್ಯಕ್ತಿ ಕೊಟ್ಟಂತಹ ಹೇಳಿಕೆ ಇಡೀ ರಾಜಕೀಯ ಮಾತ್ರ ಅಲ್ಲ, ರಾಜ್ಯ ಮತ್ತು ದೇಶದಲ್ಲೇ ಒಂದಷ್ಟು ಸಂಚಲನ ಮೂಡಿಸುವಂತಹ ಕೆಲಸಗಳಾಯ್ತು. ಮತ್ತೊಂದು ಕಡೆಗೆ ಸರ್ಕಾರದ ಮೇಲೂ ಕೂಡ ಒತ್ತಡ ಆಯ್ತು. ಇಲ್ಲಿ ಸರ್ಕಾರ ಒಂದ್ ರೀತಿ ಪ್ರಾರಂಭದಲ್ಲಿ ಧರ್ಮ ಸಂಕಟಕ್ಕೆ ಸಿಲುಕುವಂತ ಒಂದಷ್ಟು ಘಟನೆಗಳು ಕೂಡ ನಡೆಯಿತು. ಪರ ವಿರೋಧದ ಚರ್ಚೆಗಳು ಜೋರಾಗಿ ನಡೀತಾ ಇತ್ತು. ಈ ನಡುವೆ ಈಗ ವಿಶೇಷ ತನಿಖಾ ತಂಡವನ್ನ ರಚನೆ ಮಾಡಿರುವಂತದ್ದು. ಅಲ್ಲಿ Dharmasthala ಠಾಣಾ ವ್ಯಾಪ್ತಿಯಲ್ಲಿ ಕಲಂ 211ರ ಪ್ರಕಾರ ಈಗ ದೂರಿನ ದಾಖಲಾಗಿತ್ತು. ಆ ಒಂದು ಭಾರತೀಯ ನ್ಯಾಯ ಸಂಹಿತೆ ಮತ್ತು ಈ ಒಂದು ಶವಗಳನ್ನ ಹೂತಿರುವಂತಹ ಪ್ರಕರಣ ಏನಿದೆ, ಆ ಪ್ರಕರಣದಲ್ಲಿ ಕೇವಲ ಆ ಠಾಣೆ ವ್ಯಾಪ್ತಿಯ ಮಾತ್ರ ತನಿಖೆ ನಡೆಯೋದಿಲ್ಲ. ರಾಜ್ಯದ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ರಾಜ್ಯದ ಮತ್ತು ಆ Dharmasthala ಸುತ್ತಮುತ್ತಲಿನ ಭಾಗದಲ್ಲಿ ಯಾವುದಾದ್ರೂ ಪ್ರಕರಣಗಳು ದಾಖಲಾದರೆ ಮತ್ತೆ ಹಿಂದೆ ಆಗಿದ್ದರೆ ಅಂತಹ ಪ್ರಕರಣಗಳನ್ನು ಕೂಡ ಸುದೀರ್ಘವಾಗಿ ಒಂದಷ್ಟು ತನಿಖೆ ಮಾಡಲಿಕ್ಕೆ ಈ ಒಂದು ತನಿಖಾ ತಂಡಕ್ಕೆ ಈಗಾಗಲೇ ಸರ್ಕಾರ ಸೂಚನೆಯನ್ನ ಕೊಟ್ಟಿದೆ. ಅದು ಆದೇಶದ ಕಾಪಿಯಲ್ಲೂ ಕೂಡ ಬಹಳ ಸ್ಪಷ್ಟವಾಗಿ ಉಲ್ಲೇಖ ಮಾಡಿದೆ. ಅಂದ್ರೆ ಕೇವಲ Dharmasthala ವ್ಯಾಪ್ತಿಗೆ ಮಾತ್ರ ಅಲ್ಲದೆ ಇದೇ ಪ್ರಕರಣಕ್ಕೆ ಸಂಬಂಧಪಟ್ಟಂತ ರಾಜ್ಯದ ಬೇರೆ ಬೇರೆ ಪ್ರಕರಣಗಳ ಠಾಣೆಗಳಲ್ಲೂ ಕೂಡ ದೂರು ಏನಾದರೂ ದಾಖಲಾಗಿದ್ರೆ ಅದನ್ನು ಕೂಡ ಪರಿಗಣಿಸಿ ತನಿಖೆಯನ್ನ ನಡೆಸುವಂತ ಎಲ್ಲಾ ಸಾಧ್ಯತೆಗಳಿದಾವೆ. ಅಂತ ಆ ನಿಟ್ಟಿನಲ್ಲಿ ಸರ್ಕಾರ ಸೂಚನೆಯನ್ನು ಕೊಟ್ಟಿರುವಂತದ್ದು. ಮತ್ತೊಂದು ಕಡೆಗೆ ಇಲ್ಲಿ ಬಹಳ ಸರ್ಕಾರ ಒಂದಿಷ್ಟು ಎಚ್ಚರಿಕೆ ಹೆಜ್ಜೆಯನ್ನ ಇಟ್ಟಿದೆ. ಯಾವುದೇ ರೀತಿಯ ಬೇರೆ ಬೇರೆ ವಿಚಾರಗಳು, ಆಯಾಮಗಳು, ಸ್ವರೂಪಗಳು ಪಡಿಬಾರ್ದು ಅನ್ನುವಂತ ಕಾರಣಕ್ಕಾಗಿನೇ ಶವಗಳನ್ನ ಹೂತಿರುವಂತಹ ಪ್ರಕರಣಕ್ಕೆ ಮಾತ್ರ ಸಂಬಂಧಪಟ್ಟಂತ ತನಿಖೆಯನ್ನ ಆಗಬೇಕು ಅನ್ನುವಂತ ಸೂಚನೆಯನ್ನ ಕೊಟ್ಟಿರುವಂತದ್ದು. ಈ ನಿಟ್ಟಿನಲ್ಲಿ ಸರ್ಕಾರ ಒಂದು ಸ್ಪಷ್ಟವಾದಂತಹ ಸೂಚನೆ ಕೊಟ್ಟಿದ್ದೆ. ಮತ್ತೆ ನಾವಿಲ್ಲಿ ನೆನಪು ಮಾಡ್ಕೊಳ್ಬೇಕಾಗಿದ್ದಂತಹ ಉದ್ದೇಶ ಒಂದು ಪತ್ರದ ವಿಚಾರ ಏನಂತಂದ ಹೇಳಿದ್ರೆ, ಮಹಿಳಾ ಆಯೋಗ ಬೆಂಗಳೂರು ಅದೇನು Dakshina Kannada ದ ಜಿಲ್ಲಾ ಪೊಲೀಸ್ ವರಿಷ್ಠರಿಗೂ ಕೂಡ ಪತ್ರವನ್ನ ಬರೆಯುವಂತ ಸಂದರ್ಭದಲ್ಲಿ 2 ದಶಕದಲ್ಲಿ ಎಷ್ಟು ಹೆಣ್ಣು ಮಕ್ಕಳು ನಾಪತ್ತೆ ಆಗಿದ್ದಾರೆ, ವಿದ್ಯಾರ್ಥಿನಿಯರು ನಾಪತ್ತೆ ಆಗಿದ್ದಾರೆ, ಎಷ್ಟು ಪ್ರಕರಣಗಳಲ್ಲಿ ಅತ್ಯಾಚಾರ ಆಗಿದೆ, ಮತ್ತೆ ನಾಪತ್ತೆ ಆಗಿರೋ ಮಟ್ಟದಲ್ಲಿ ಎಷ್ಟು ಜನರನ್ನ ಪತ್ತೆ ಮಾಡಲಾಗಿದೆ, ಅಸಹಜ ಸಾವು ಎಷ್ಟಾಗಿದೆ, ಸಹಜ ಸಾವು ಎಷ್ಟಾಗಿದೆ, ಇದೆಲ್ಲವೂ ಕೂಡ ಕೂಲಂಕುಷವಾಗಿ ಮಾಹಿತಿ ಕೊಡಬೇಕು ಅಂತ ಪತ್ರವನ್ನ ಬರೆದಿದ್ರು. ಇದೀಗ ಅದೇ ನಿಟ್ಟಿನಲ್ಲಿ ಕೂಡ ತನಿಖೆ ಸಾಗುವಂತ ಎಲ್ಲಾ ಲಕ್ಷಣಗಳು ಕಂಡು ಬರ್ತಾ ಇರುವಂತದ್ದು. ಒಂದು ಕಡೆಗೆ ರಾಜಕೀಯ ಒತ್ತಡ, ಮತ್ತೊಂದು ಕಡೆಗೆ ಸತ್ಯಾಸತ್ಯತೆ ಅರಿಯುವಂತಹ ಒಂದಷ್ಟು ಪ್ರಯತ್ನ, ಯಾವುದೇ ರೀತಿಯ ಗೊಂದಲಗಳು ಕ್ರಿಯೇಟ್ ಆಗದ ರೀತಿಯಲ್ಲಿ ತನಿಖೆಯನ್ನ ನಡೆಸುವಂತ ಸೂಚನೆ ಕೊಟ್ಟಂತೆ ಕಾಣಿಸ್ತಾ ಇರುವಂತದ್ದು. Nagendra Babu.
Okay, thank you Hanumanthu ನಿಮ್ಮೆಲ್ಲ ಮಾಹಿತಿಗಾಗಿ. SIT ತನಿಖೆ ಕೇವಲ ಧರ್ಮಸ್ಥಳಕ್ಕೆ ಸೀಮಿತ ಅಲ್ಲ, ಇತರೆ ಪೊಲೀಸ್ ಠಾಣೆಯಲ್ಲಿನ ಎಲ್ಲಾ ಕೇಸ್ಗಳ ತನಿಖೆ ಆಗುತ್ತೆ. ಈಗಾಗಲೇ ದಾಖಲಾಗಿರುವ, ಮುಂದೆ ದಾಖಲಾಗುವ ಕೇಸ್ ತನಿಖೆ ಈಗಾಗಲೇ ಎಲ್ಲವೂ ಕೂಡ ಗೊತ್ತಾಗುತ್ತೆ. ಎಲ್ಲಾ ಕ್ರಿಮಿನಲ್ ಪ್ರಕರಣಗಳ ಸಮಗ್ರ ತನಿಖೆ ನಡೆಯುತ್ತೆ. ತನಿಖೆ ನಡೆಸಿ ಒಂದು ಅಂತಿಮ ವರದಿಯನ್ನು ನೀಡಲಿರುವಂತಹ SIT ತನಿಖಾ ತಂಡ. ಇವತ್ತು ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇರೋದು ಧರ್ಮಸ್ಥಳದಲ್ಲಿ ಹೂತಿಟ್ಟಿದ್ದೆ ಅನ್ನುವ ಶವಗಳ ಬಗ್ಗೆ ತನಿಖೆ ಆಗುತ್ತೆ. ಈ ತನಿಖೆ ಕೇವಲ ಅಲ್ಲಿಗೆ ಮಾತ್ರ ಸೀಮಿತ ಆಗೋದಿಲ್ಲ. ಬೇರೆ ಬೇರೆ ಪೊಲೀಸ್ ಠಾಣೆಯಲ್ಲೂ ಕೂಡ ಕ್ರಿಮಿನಲ್ ಕೇಸ್ಗಳು ದಾಖಲಾಗಿದ್ರೆ, ಮಿಸ್ಸಿಂಗ್ ಕೇಸ್ಗಳು ದಾಖಲಾಗಿದ್ರೆ ಇದರ ಬಗ್ಗೆ ಕೂಡ ಆ ಶವಗಳಿಗೂ ಆ ಕಂಪ್ಲೇಂಟ್ಗಳಿಗೂ ಏನಾದ್ರೂ ಲಿಂಕ್ ಇದೆಯಾ ಅನ್ನೋದ್ರ ಬಗ್ಗೆ ಕೂಡ ತನಿಖೆ ನಡೆಯುತ್ತೆ. ನೀವು ಅನ್ಕೋಬಹುದು SIT ರಚನೆ ಆಗಿದೆ, what next, ಏನು ಮಾಡ್ತಾರೆ ಅಂತೇಳಿ. SIT ತನಿಖಾ ತಂಡ ರಚನೆ ಆಗಿದೆ, ಆದ್ರೆ ತನಿಖೆಯಲ್ಲಿ ಇನ್ನೂ ಒಂದಷ್ಟು ಜನರ ನೇಮಕ ಆಗಬೇಕು. ಈ 4 ಜನ IPS ಅಧಿಕಾರಿಗಳು ಪ್ರಮುಖವಾಗಿ ಒಂದು ಮೀಟಿಂಗ್ ಅನ್ನ ಮಾಡ್ತಾರೆ. ಮೀಟಿಂಗ್ ಅನ್ನ ಮಾಡಿ ಯಾವ ರೀತಿಯಾಗಿ ತನಿಖೆ ನಡಿಬೇಕು, ತನಿಖಾ ತಂಡದಲ್ಲಿ ಯಾವೆಲ್ಲ ಅಧಿಕಾರಿಗಳಿರ್ಬೇಕು, ACP ಇರಬೇಕು, ಇನ್ಸ್ಪೆಕ್ಟರ್ ಯಾರು ಇರಬೇಕು, ಸಬ್ ಇನ್ಸ್ಪೆಕ್ಟರ್ ಯಾರು ಇರಬೇಕು, ಸ್ಟಾಫ್ ಎಷ್ಟು ಜನ ಇರಬೇಕು, ಇದರ ಬಗ್ಗೆ ಕೂಡ ಒಂದು ಮೀಟಿಂಗ್ ಅನ್ನ ಮಾಡ್ತಾರೆ. ಆ ಒಂದು ಟೀಮ್ ಅನ್ನ ಸೆಲೆಕ್ಟ್ ಮಾಡ್ತಾರೆ. ಟೀಮ್ ಸೆಲೆಕ್ಟ್ ಮಾಡಿ ಆ ಬಳಿಕ ಅದನ್ನ ತಗೊಂಡೋಗಿ ಗೃಹ ಇಲಾಖೆ ಕೊಡ್ತಾರೆ. ನಮಗೆ ಇಂತಿಂತವ್ರು ಬೇಕು, ಇಂತಿಂಥವ್ರು ಬೇಕು, ಇಂಥ ಇನ್ಸ್ಪೆಕ್ಟರ್ ಬೇಕು. ಯಾಕೆ ಆ ಇನ್ಸ್ಪೆಕ್ಟರ್ ಬೇಕು? ಅವರು ಟೆಕ್ನಿಕಲ್ ಅಲ್ಲಿ ಎಕ್ಸ್ಪರ್ಟ್ ಆಗಿರ್ತಾರೆ. ಮತ್ತೊಬ್ಬ ACP ಬೇಕು. ಯಾಕೆ ಆ ACP ಬೇಕು? ಅವರು ಫಿಸಿಕಲಿ ಎಕ್ಸ್ಪರ್ಟ್ ಆಗಿರ್ತಾರೆ. ಇಂಥ ಸಬ್ ಇನ್ಸ್ಪೆಕ್ಟರ್ ಬೇಕು. ಯಾಕೆ? ಯಾವುದೋ ಒಂದು ಏರಿಯಾಗೆ ಹೋಗಬೇಕು, ಅಲ್ಲಿ ಫಿಸಿಕಲಿ ಇನ್ವೆಸ್ಟಿಗೇಷನ್ ಮಾಡಬೇಕು ಅಂದಾಗ ಆತನಿಗೆ ಧೈರ್ಯ ಜಾಸ್ತಿ ಇರುತ್ತೆ, ಆತ ಮಾತ್ರ ಅಲ್ಲಿ ನುಗ್ಗೋದಕ್ಕೆ ಸಾಧ್ಯ. ಆತನಿಗೆ ಡೇರಿಂಗ್ ಆಫೀಸರ್ ಅಂತ ಕೂಡ ಕರೀತಾರೆ. ಹಾಗಾಗಿ ಆತ ಬೇಕು ಅಂತ ಹೇಳ್ತಾರೆ. ಇನ್ನು ಯಾರನ್ನಾರು ವಶಕ್ಕೆ ತಗೊಂಬಂದು ಒಂದು ಕಡೆ ಇಟ್ಟು ಅವರನ್ನ ವಿಚಾರಣೆಗೊಳಪಡಿಸಿದಾಗ ಅವರನ್ನ ಕಾವಲು ಕಾಯೋದಕ್ಕೆ ಒಂದಷ್ಟು ಜನ ಸಿಬ್ಬಂದಿಗಳು ಬೇಕು. ಈ ತರದ ಒಂದು ಟೀಮ್ ರೆಡಿ ಆಗುತ್ತೆ ವೀಕ್ಷಕರೇ. ಮೊದಲಿಗೆ ಆ ಟೀಮ್ ರೆಡಿ ಆಗುತ್ತೆ, ಅದಾದ ಬಳಿಕ ಅಸಲಿ ತನಿಖೆ ಶುರುವಾಗುತ್ತೆ. ಈಗ ಸರ್ಕಾರದಿಂದ ಮುಖ್ಯಸ್ಥರ ನೇಮಕ ಆಗಿದೆ ಅಷ್ಟೇ, ಮುಖ್ಯಸ್ಥರ ಜೊತೆಯಲ್ಲಿ ಕೆಲಸ ಮಾಡುವಂತ ತಂಡ ಕೂಡ ಈಗ ರೆಡಿ ಆಗಬೇಕು.
ಸಿದ್ದರಾಮಯ್ಯ ಅವರು ಸೂಚನೆ ಕೊಟ್ಟಿದ್ದಾರೆ, ತಲೆ ಬುರುಡೆಗಳ ಬಗ್ಗೆ ಮಾತ್ರ ತನಿಖೆ ಆಗಬೇಕು, ತನಿಖೆ ನಡೆಸಿ ವರದಿಯನ್ನ ಕೊಡಬೇಕು ಅಂತೇಳಿ. ಮತ್ತಷ್ಟು ಮಾಹಿತಿಯನ್ನ ಕೊಡೋದಕ್ಕೆ ನಮ್ಮ ಪೊಲಿಟಿಕಲ್ ರಿಪೋರ್ಟರ್ ಹನುಮಂತು ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಹನುಮಂತು, ಈಗ ಒಂದು ಕಡೆ ಸರ್ಕಾರದ ಮೇಲೆ ತೀವ್ರ ಒತ್ತಡಗಳಿತ್ತು. ಇವತ್ತು ಸಾಮಾಜಿಕ ಜಾಲತಾಣದಲ್ಲಿ ಸಾಕಷ್ಟು ಚರ್ಚೆಗಳಾಗ್ತಾ ಇತ್ತು, ಸಾಕಷ್ಟು ಸುದ್ದಿಗಳು ಹರಿದಾಡ್ತಾ ಇತ್ತು. ಸರ್ಕಾರಕ್ಕೆ ಎಲ್ಲೋ ಒಂದು ಕಡೆ ವಿಪಕ್ಷ ಚಾಟಿ ಬೀಸುವಂತ ಕೆಲಸವನ್ನ ಮಾಡ್ತಾ ಇತ್ತು. ಹಾಗಾಗಿ ನಿನ್ನೆಯೇ ಸಮಾಲೋಚನೆಯನ್ನ ಮಾಡಿದ್ರು ಸಿಎಂ ಸಿದ್ದರಾಮಯ್ಯ ಅವರು ಪರಮೇಶ್ವರ್ ಅವರ ಜೊತೆಯಲ್ಲಿ, ಗೃಹ ಮಂತ್ರಿಗಳ ಜೊತೆಯಲ್ಲಿ, SIT ರಚನೆ ಮಾಡಬೇಕು ಅಂತಂದ್ರೆ ಮಾಡೋಣ ಅಂತೇಳಿ ಈಗ ನಿರ್ಧಾರವನ್ನ ತಗೊಂಡಿದ್ದಾರೆ. ನಿನ್ನೆ ಸಂಜೆ ಅದಕ್ಕೆ ಅಂಕಿತ ಕೂಡ ಸಿಕ್ಕಿದೆ. ಇವತ್ತು SIT team ಕೂಡ ರಚನೆ ಆಗಿದೆ. ಈ SIT ತನಿಖಾ ತಂಡದ ಮುಂದಿನ ಕೆಲಸದ ಬಗ್ಗೆ ಆಮೇಲೆ ಮಾತಾಡೋಣ. ಆದ್ರೆ ರಾಜ್ಯ ಸರ್ಕಾರ ಈಗ SIT ತನಿಖಾ ತಂಡವನ್ನ ರಚನೆ ಮಾಡಿದೆ. ಅವರಿಗೆ ಏನೆಲ್ಲ ಫ್ರೀ ಹ್ಯಾಂಡ್ ಅನ್ನ ಕೊಟ್ಟಿದೆ, ತನಿಖೆ ಹೇಗೆಲ್ಲ ನಡೆಸಬೇಕು ಅಂತೇಳಿ ಮಾರ್ಗಸೂಚಿಯನ್ನ ಕೊಡುತ್ತೆ. ಒಟ್ಟಾರೆಗೆ ರಾಜ್ಯ ಸರ್ಕಾರದ ಪ್ಲಾನ್ ಏನು?
ನಾಗೇಂದ್ರ ಬಾಬು, ಅತ್ಯಂತ ಸೂಕ್ಷ್ಮಾತಿ ಸೂಕ್ಷ್ಮ ಪ್ರಕರಣ ಅಂತಂದು ಹೇಳಿದ್ರೆ ಧರ್ಮಸ್ಥಳದ ಠಾಣಾ ವ್ಯಾಪ್ತಿಯಲ್ಲಿ ಹೂತಿಟ್ಟಿರುವಂತಹ ನೂರಾರು ಶವಗಳನ್ನ ಹೂತಿಟ್ಟಿದ್ದೇವೆ ಅನ್ನುವಂತಹ ಅನಾಮಧೇಯ ವ್ಯಕ್ತಿ ಕೊಟ್ಟಂತಹ ಹೇಳಿಕೆ ಇಡೀ ರಾಜಕೀಯ ಮಾತ್ರ ಅಲ್ಲ, ರಾಜ್ಯ ಮತ್ತು ದೇಶದಲ್ಲೇ ಒಂದಷ್ಟು ಸಂಚಲನ ಮೂಡಿಸುವಂತಹ ಕೆಲಸಗಳಾಯ್ತು. ಮತ್ತೊಂದು ಕಡೆಗೆ ಸರ್ಕಾರದ ಮೇಲೂ ಕೂಡ ಒತ್ತಡ ಆಯ್ತು. ಇಲ್ಲಿ ಸರ್ಕಾರ ಒಂದ್ ರೀತಿ ಪ್ರಾರಂಭದಲ್ಲಿ ಧರ್ಮ ಸಂಕಟಕ್ಕೆ ಸಿಲುಕುವಂತ ಒಂದಷ್ಟು ಘಟನೆಗಳು ಕೂಡ ನಡೆಯಿತು. ಪರ ವಿರೋಧದ ಚರ್ಚೆಗಳು ಜೋರಾಗಿ ನಡೀತಾ ಇತ್ತು. ಈ ನಡುವೆ ಈಗ ವಿಶೇಷ ತನಿಖಾ ತಂಡವನ್ನ ರಚನೆ ಮಾಡಿರುವಂತದ್ದು. ಅಲ್ಲಿ Dharmasthala ಠಾಣಾ ವ್ಯಾಪ್ತಿಯಲ್ಲಿ ಕಲಂ 211ರ ಪ್ರಕಾರ ಈಗ ದೂರಿನ ದಾಖಲಾಗಿತ್ತು. ಆ ಒಂದು ಭಾರತೀಯ ನ್ಯಾಯ ಸಂಹಿತೆ ಮತ್ತು ಈ ಒಂದು ಶವಗಳನ್ನ ಹೂತಿರುವಂತಹ ಪ್ರಕರಣ ಏನಿದೆ, ಆ ಪ್ರಕರಣದಲ್ಲಿ ಕೇವಲ ಆ ಠಾಣೆ ವ್ಯಾಪ್ತಿಯ ಮಾತ್ರ ತನಿಖೆ ನಡೆಯೋದಿಲ್ಲ. ರಾಜ್ಯದ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ರಾಜ್ಯದ ಮತ್ತು ಆ Dharmasthala ಸುತ್ತಮುತ್ತಲಿನ ಭಾಗದಲ್ಲಿ ಯಾವುದಾದ್ರೂ ಪ್ರಕರಣಗಳು ದಾಖಲಾದರೆ ಮತ್ತೆ ಹಿಂದೆ ಆಗಿದ್ದರೆ ಅಂತಹ ಪ್ರಕರಣಗಳನ್ನು ಕೂಡ ಸುದೀರ್ಘವಾಗಿ ಒಂದಷ್ಟು ತನಿಖೆ ಮಾಡಲಿಕ್ಕೆ ಈ ಒಂದು ತನಿಖಾ ತಂಡಕ್ಕೆ ಈಗಾಗಲೇ ಸರ್ಕಾರ ಸೂಚನೆಯನ್ನ ಕೊಟ್ಟಿದೆ. ಅದು ಆದೇಶದ ಕಾಪಿಯಲ್ಲೂ ಕೂಡ ಬಹಳ ಸ್ಪಷ್ಟವಾಗಿ ಉಲ್ಲೇಖ ಮಾಡಿದೆ. ಅಂದ್ರೆ ಕೇವಲ Dharmasthala ವ್ಯಾಪ್ತಿಗೆ ಮಾತ್ರ ಅಲ್ಲದೆ ಇದೇ ಪ್ರಕರಣಕ್ಕೆ ಸಂಬಂಧಪಟ್ಟಂತ ರಾಜ್ಯದ ಬೇರೆ ಬೇರೆ ಪ್ರಕರಣಗಳ ಠಾಣೆಗಳಲ್ಲೂ ಕೂಡ ದೂರು ಏನಾದರೂ ದಾಖಲಾಗಿದ್ರೆ ಅದನ್ನು ಕೂಡ ಪರಿಗಣಿಸಿ ತನಿಖೆಯನ್ನ ನಡೆಸುವಂತ ಎಲ್ಲಾ ಸಾಧ್ಯತೆಗಳಿದಾವೆ ಅಂತ ಆ ನಿಟ್ಟಿನಲ್ಲಿ ಸರ್ಕಾರ ಸೂಚನೆಯನ್ನು ಕೊಟ್ಟಿರುವಂತದ್ದು. ಮತ್ತೊಂದು ಕಡೆಗೆ ಇಲ್ಲಿ ಬಹಳ ಸರ್ಕಾರ ಒಂದಿಷ್ಟು ಎಚ್ಚರಿಕೆ ಹೆಜ್ಜೆಯನ್ನ ಇಟ್ಟಿದೆ. ಯಾವುದೇ ರೀತಿಯ ಬೇರೆ ಬೇರೆ ವಿಚಾರಗಳು, ಆಯಾಮಗಳು, ಸ್ವರೂಪಗಳು ಪಡಿಬಾರ್ದು ಅನ್ನುವಂತ ಕಾರಣಕ್ಕಾಗಿನೇ ಶವಗಳನ್ನ ಹೂತಿರುವಂತಹ ಪ್ರಕರಣಕ್ಕೆ ಮಾತ್ರ ಸಂಬಂಧಪಟ್ಟಂತ ತನಿಖೆಯನ್ನ ಆಗಬೇಕು ಅನ್ನುವಂತ ಸೂಚನೆಯನ್ನ ಕೊಟ್ಟಿರುವಂತದ್ದು. ಈ ನಿಟ್ಟಿನಲ್ಲಿ ಸರ್ಕಾರ ಒಂದು ಸ್ಪಷ್ಟವಾದಂತಹ ಸೂಚನೆ ಕೊಟ್ಟಿದ್ದೆ. ಮತ್ತೆ ನಾವಿಲ್ಲಿ ನೆನಪು ಮಾಡ್ಕೊಳ್ಬೇಕಾಗಿದ್ದಂತಹ ಉದ್ದೇಶ ಒಂದು ಪತ್ರದ ವಿಚಾರ ಏನಂತಂದ ಹೇಳಿದ್ರೆ, ಮಹಿಳಾ ಆಯೋಗ ಬೆಂಗಳೂರು ಅದೇನು Dakshina Kannada ದ ಜಿಲ್ಲಾ ಪೊಲೀಸ್ ವರಿಷ್ಠರಿಗೂ ಕೂಡ ಪತ್ರವನ್ನ ಬರೆಯುವಂತ ಸಂದರ್ಭದಲ್ಲಿ 2 ದಶಕದಲ್ಲಿ ಎಷ್ಟು ಹೆಣ್ಣು ಮಕ್ಕಳು ನಾಪತ್ತೆ ಆಗಿದ್ದಾರೆ, ವಿದ್ಯಾರ್ಥಿನಿಯರು ನಾಪತ್ತೆ ಆಗಿದ್ದಾರೆ, ಎಷ್ಟು ಪ್ರಕರಣಗಳಲ್ಲಿ ಅತ್ಯಾಚಾರ ಆಗಿದೆ, ಮತ್ತೆ ನಾಪತ್ತೆ ಆಗಿರೋ ಮಟ್ಟದಲ್ಲಿ ಎಷ್ಟು ಜನರನ್ನ ಪತ್ತೆ ಮಾಡಲಾಗಿದೆ, ಅಸಹಜ ಸಾವು ಎಷ್ಟಾಗಿದೆ, ಸಹಜ ಸಾವು ಎಷ್ಟಾಗಿದೆ, ಇದೆಲ್ಲವೂ ಕೂಡ ಕೂಲಂಕುಷವಾಗಿ ಮಾಹಿತಿ ಕೊಡಬೇಕು ಅಂತ ಪತ್ರವನ್ನ ಬರೆದಿದ್ರು. ಇದೀಗ ಅದೇ ನಿಟ್ಟಿನಲ್ಲಿ ಕೂಡ ತನಿಖೆ ಸಾಗುವಂತ ಎಲ್ಲಾ ಲಕ್ಷಣಗಳು ಕಂಡು ಬರ್ತಾ ಇರುವಂತದ್ದು. ಒಂದು ಕಡೆಗೆ ರಾಜಕೀಯ ಒತ್ತಡ, ಮತ್ತೊಂದು ಕಡೆಗೆ ಸತ್ಯಾಸತ್ಯತೆ ಅರಿಯುವಂತಹ ಒಂದಷ್ಟು ಪ್ರಯತ್ನ, ಯಾವುದೇ ರೀತಿಯ ಗೊಂದಲಗಳು ಕ್ರಿಯೇಟ್ ಆಗದ ರೀತಿಯಲ್ಲಿ ತನಿಖೆಯನ್ನ ನಡೆಸುವಂತ ಸೂಚನೆ ಕೊಟ್ಟಂತೆ ಕಾಣಿಸ್ತಾ ಇರುವಂತದ್ದು.
Okay
Nagendra Babu.
okay, thank you Hanumanthu ನಿಮ್ಮೆಲ್ಲ ಮಾಹಿತಿಗಾಗಿ.